ಮೂಗು ಬಿಡ್ಲಿಕ್ಕೆ ನೀವು ಹೋಗಿ ಸ್ನಾನ ಮಾಡಿ ಬಾ.
ಇದು ಅದಲ್ಲ, ಇಲ್ಲಿರುವ ಹಾಲನ್ನೆಲ್ಲ ಕುಡಿಯುವುದು.
ಹಾ, ಅದು ನೀವೇ ಕುಡಿಯಿರಿ, ನಮಗೆ ಬೇಡ ಬೇಡ, ನಮಗೆ ತೊಂದರೆ ಕೊಡಬೇಡಿರಿ.
ನಿಮಗೆ ಕುಡಿಯುವುದಕ್ಕೆ ಬೇರೆ ನಾವು ಕೊಡ್ತೇವೆ. ಅದು ಒಳ್ಳೇದುಂಟು. ಆ ನಿನಗೆ ನಿನಗೆ ಹಂದಿ ಮಾಂಸ ಬೇಕಾ? ನಮ್ಮೊಟ್ಟಿಗೆ ಬಾ.
ಬೇಡ ನೀವು ನಿಲ್ಲಿಸುವುದಿಲ್ಲ.
ಏಯ್, ಆಗ ನಿಲ್ಲಿಸ್ತೀಯ ಅಲ್ವಾ? ನಿಲ್ಲಿಸುವುದಿಲ್ಲ ಅಂತ ಬಿಡಿರಿ ಅವರಿಗೆ.
ಸಾಹಿತ್ಯ ಕೆಳಗೆ ಬಿತ್ತು ಒಂಡವೇ
ಒಂಡ
ಓಡ
ಬೇಕು.
ಅರುಗನಲ್ಲಿ ಕೀಶೋ ನಿನ್ನ ಯಾರು ಕರೆವರ್ ಇಲ್ಲೋ. ಅರುಗನಲ್ಲಿ
ಏರಿ ಬಲವ ದಿನವ ಕಲವ ಕೀಳು ನಮ್ಮನು.
ಮಂಗನ ಮರಿ
ಏ ಕಿರತಣ್ಣ, ಮರಕಡ ಬಂದದ್ದು, ಮರಕಡ ಬಂದದ್ದು,
ಅದು ಅದು ಬರುವುದಿಲ್ಲ, ಹೋಗ್ಬೇಕು ನೀನು.
ಮರದಿಂದ ಮರಕ್ಕೆ ಹಾರುವ ಅವನು ನಿನ್ನ ಭಾಷೆಯಲ್ಲಿ.
ಆ ಮರಕಡ.
ಹಾ, ಮಂಗನ ಮರಿ ಕೀಶ.
ಏ ಹೊಸತ
ಏ, ಅದೊಂದು ಹೆಸರುಂಟು ಕೀಶ.
ಕೀಶ ಈಶ.
ಹಾ, ಏ ಮಂಗನ ಮರಿ, ಅಯ್ಯೋ ನಿನ್ನ ಅವಸ್ಥೆ.
ಏ
ಯಾಕೆ?
ನಾವು ಇಲ್ಲಿ ಏನೇ ಮಾಡ್ಲಿ ಮರದಿಂದ ಒಮ್ಮೆಲೆ ಕೆಳಗೆ ಹಾರಿದ್ಯಲ್ಲ.
ಹಾ, ಹೌದು, ನಾನು
ಹಾರಿದ್ದು ಮಾತ್ರ ಅಲ್ಲ, ನಮ್ಮವರನ್ನೆಲ್ಲ ಆಚೆ ಈಚೆ ಹೊಡೆದು ಓಡಿಸುವುದಕ್ಕೆ ಪ್ರಯತ್ನ.
ಏ ಕಿರತಣ್ಣ, ವಿಶೇಷ ನೋಡಂತೆ, ಇದು ಸಾಮಾನ್ಯದಲ್ಲ.
ಮತ್ತೆ
ಇನ್ನು ನೋಡ್ತೇನೆ ಬಾಲ್ ಉಂಟು
ನಿನಗಿಲ್ಲ ಅಂತಲ್ವ?
ಅಲ್ಲ, ಎಲ್ಲ ಮಂಗಗಳಿಗೆ ಉಂಟು. ಆದ್ರೆ ಒಂದು ವಿಶೇಷ ಉಂಟು, ಇದಕ್ಕೆ ಬಾಯಿ ಉಂಟು.
ಉಳಿದವುಗಳಿಲ್ಲೋ ತಿನ್ನಬೇಡ ಅವು.
ಹಾಗಲ್ಲ, ಇನ್ನೊಂದು ವಿಶೇಷ ಉಂಟು, ಇವನಿಗೆ ನಾಲಗೆ ಉಂಟು.
ಹ್ಮ್, ಅಯ್ಯೋ ಅದು ಹೊಸತು, ಅದೆಲ್ಲ ಇರುವುದೇ ಅಲ್ವಾ?
ನಾಲಗೆ ಅಲ್ಲಿ ಸಣ್ಣ ನಾಲಗೆ ಉಂಟ.
ಅದೆಂತದ್ದು?
ಮಾತಾಡ್ತದೆ ಅಂತ.
ಹಾ ಹಾಗೆ.
ಈ ಕಾಪಿ ಮಾತಾಡ್ತದೆ.
ಎಂತದ್ದು? ಯಾವುದು?
ಕಾಪಿ.
ಕಾಪಿ ಒತ್ತದು ಬೇಡ, ಕಾಪಿ.
ಒತ್ತಬೇಕಾ? ಕಾಪಿ.
ಹಾಗಾಗಿ ಯಾಕೆ ಬಂದೆ? ಇಲ್ಲಿಂದ ಹೋಗ್ತೆ ಹೊಡೆದು ಓಡಿಸ್ಬೇಕು.
ಬಡಬುಡಂದಗರು ಯಾರು ಪುರಂದಗರು ಬಡಬುಡಂದಗರಿರ ತೊಲಗಿ ದ್ರಣವ್ಯ ಎಂದರೆ ನಡೆದು ತಪದಲ್ಪ ಮೌನಿ
ಅವ್ರನ್ನ ಹೆದರಿಸಿದ್ರೆ ಕೇಳುವುದಕ್ಕೆ ನಾನಿದ್ದೇನೆ.
ಇಬ್ರು ಯಾಕಿರಾದರೆ ಋಷಿ ಮುನಿಗಳು ಮಾಡುವಂತ ಯಾಗ ಯತ್ನಗಳನ್ನು ಹಾಳು ಮಾಡಿ
ಏನೋ ಹ್ಮ್
ಒಳ್ಳೆ
ಸೊಕ್ಕಿ ಹೋಗಿದ್ದೀರಾ. ನಿಮ್ಮನ್ನು ವಿಚಾರಿಸುವಂತ ಉದ್ದೇಶದಿಂದ ನಾನು ಬಂದದ್ದು. ಅವರಿಗೊಂದು ಬದುಕುವುದಕ್ಕೆ ಅವಕಾಶ ಉಂಟು, ಎಲ್ಲರ ಹಾಗೆ ಕೂಡ ಅವರು ಕೂಡ. ಹಾಗಾಗಿ ಅವರು ಮಾಡುವಂತ ಯಾಗಕ್ಕೆ ಯಾವುದೇ ಕಷ್ಟ ಕೊಟ್ಟು ನಾನು ಬಿಡುವುದಿಲ್ಲ, ನಿನ್ನನ್ನು ಬಿಡುವುದಿಲ್ಲ.
ನೀನು ನೀನು ಮರದಿಂದ ಮರಕ್ಕೆ ಹಾರಿದ್ರೆ ಸಾಕು, ಇಲ್ಲಿ ಹಾರುವುದಕ್ಕೆ ನಾವಿದ್ದೇವೆ.
ಇದು ನನ್ನ ಗೋಳು.
ಒಳ್ಳೆ ನಿದ್ದೆ ಅಲ್ಲ.
ಉಳಿದರನ್ನು ಕೂಡ ಬಳಲಕ್ಕಾಗನು. ಉಳಿದರನ್ನು ಕೂಡ ಬಳಲಕ್ಕೆ
ಒಲಿದು ತಿಥಿಯ ನವರ ಬಲುಕೆ ಕಲುಕಿ ಕವಾದಾರಿ.
ಇಷ್ಟು ದೂರ ನಾನು ಓಡಿಸಿದ್ದೇನೆ, ಆದ್ರೆ ಎಲ್ಲಿ ಓಡಿದ್ದಾರೆ ಎಂಬುದಕ್ಕೆ ಅರ್ಥವಾಗ್ತಾ ಇಲ್ಲ. ಯಾವುದಾದರೂ ಒಂದು ಬೊದರೆಯಲ್ಲಿ ಇರಬೇಕು. ಹಾಗಾಗಿ ಅರಣ್ಯಕ್ಕೆ ಬೆಂಕಿ ಕೊಡ್ತೇನೆ.
ಉರಿಯಲು ಯಾವರ ಪರಿವಾರ, ಉರಿಯಲು ವ್ಯಾಧರ ಪರಿವಾರ. ಅಯ್ಯಯ್ಯೋ, ಉರಿಯಲಾದ ಪರಿವಾರ ಮುನಿ ಗಣವ ಈಕ್ಷಿಸುತ್ತಾಗ ಸರಿಯಲ್ಲವದಿಗಳ ತಂದು
ಏನ ಆಶ್ಚರ್ಯವಿದು! ಲೋಕ ಕಲ್ಯಾಣಕ್ಕಾಗಿ ಯಾಗವನ್ನು ಮಾಡುತ್ತಿರುವಂತಹ ಸಂದರ್ಭದಲ್ಲಿ ಕಾಡ ಕಿರಾತರು ಬಂದು ನಮ್ಮ ಯಾಗವನ್ನು ಕೆಡಿಸುವುದಕ್ಕೆ ಮುಂದಾದರು. ಆ ಹೊತ್ತಿನಲ್ಲಿ ಎಲ್ಲಿಂದಲೋ ಬಂದಂತ ಕಾಡ ಕೋತಿ ಆ ಕಿರಾತರನ್ನು ಓಡಿಸಿ ನಮ್ಮ ಯಾಗ ಸಾಂಗವಾಗಿ ನೆರವೇರುವಂತೆ ಮಾಡಿತು. ಆದ್ರೆ ಆ ಬಳಿಕ ಆ ಕೋತಿ ಮಾಡಿದ್ದನ್ನು ಈ ಕಿರಾತರನ್ನು ಶಿಕ್ಷಿಸುವುದಕ್ಕೆ ಬೇಕಾಗಿ ಈ ಕಾಡನ್ನೇ ಹೊತ್ತಿಸ್ತಾ ಇದ್ದಾನಲ್ಲ, ಬೆಂಕಿ ಕೊಡ್ತಾ ಇದ್ದಾನೆ. ಹಾಗಿದ್ರೆ ಸುಮ್ಮನೆ ಬಿಡಬಹುದೇ?
ಮರವೆಯಾಗಲೇ ಮರವೆಯಾಗಲೇ ಅದಟಿರೊಳ್ಯೋ ಮರವೆಯಾಗೆ ಅದಟಿರಳಿ ಎನ್ನುವ ಅರವಿದಪ್ಪ ಪಾರ್ವತಿ ಕಿರಿತು ಮುನಿಯರಲ್ಲ
ಈ ರೀತಿಯಾಗಿ ಕಪಿ ವರ್ತಿಸುವುದಕ್ಕೆ ಕಾರಣ ಇದೆ. ನನ್ನ ಶರೀರದಲ್ಲಿ ಬೇಕು ಬೇಕಾದಷ್ಟು ಶಕ್ತಿ ಸಾಮರ್ಥ್ಯ ಇದೆ, ನಾನು ಏನನ್ನು ಬೇಕಿದ್ರೂ ಸಾಧಿಸಬಹುದು. ಹಾಗಾಗಿ ಈ ಕಾಡಿಗೆ ಬೆಂಕಿಯನ್ನು ಕೊಡ್ತಾ ಇದ್ದಾನೆ. ಬೆಂಕಿ ಕೊಟ್ಟ ಪರಿಣಾಮ ಗಿಡ ಮರಗಳೆಲ್ಲ ದಗ ದಗನೆ ಉರಿದು ಭಸ್ಮವಾಗಿ ಬೀಳ್ತಾ ಇದೆ, ಪ್ರಾಣಿ ಸಂಕುಲ ಸಾಯುತ್ತಾ ಇದೆ. ಇದೇ ರೀತಿ ಮುಂದುವರಿದರೆ ಲೋಕದಲ್ಲಿ ಸಜ್ಜನರಿಗೆ ಬದುಕುವುದೇ ಕಷ್ಟ. ಈ ಕೋತಿಯನ್ನು ಹಾಗೆ ಬಿಡಬಾರ್ದು, ಕೊಡ್ತೇನೆ ಶಾಪ. ಇನ್ನು ಮುಂದೆ ಈ ಕೋತಿಗೆ ತನ್ನ ಶರೀರದಲ್ಲಿ ಇರುವಂತ ಶಕ್ತಿ ಇವನಿಗೆ ತಿಳಿಯದೆ ಹೋಗಲಿ, ತಿಳಿಯದೆ ಹೋಗಲಿ. ಜ್ಞಾನಿಯವರು ಎಚ್ಚರಿಸಿದಾಗ ಮಾತ್ರ ಇವನ ಶಕ್ತಿ ಇವನಿಗೆ ತಿಳಿಯುವಂತಾಗಲಿ.
ಮರುಗಿದ
ಅಯ್ಯೋ ವಿಧಿಯೇ, ಎಂತ ಕಷ್ಟ ಬಂದು ಹೋಯಿತು.
ಹ್ಮ್
ಋಷಿಮುನಿಗಳಿಗೆ ಬಂದಂತ ಕಷ್ಟವನ್ನು ದೂರ ಮಾಡುವಂತ ಉದ್ದೇಶದಿಂದ ಈ ರೀತಿಯಾಗಿ ನಾನು ಮಾಡಿದೆ ಅಂತ ಆದ್ರೆ ಪರಿಣಾಮವಾಗಿ ಶಾಪವನ್ನೇ ಕೊಟ್ಟಿದ್ದಾರೆ. ಏನು ಮಾಡುವುದು?
ಹ್ಮ್
ಈ ನೋವನ್ನು ಯಾರಲ್ಲಿ ಹೇಳಿಕೊಳ್ಳುವುದು? ಇದ್ದಾಳಲ್ಲ ಅಮ್ಮ, ಅಮ್ಮನ ಬಳಿಗೆ ಹೋಗುತ್ತೇನೆ. ಅಮ್ಮ, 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 ಅಮ್ಮ,
ತರಳ ಕಾಣುತ್ತಲ ಗೆಳತಿಯೇ
ಏನು ಮಗನೇ ಇದು?
ಮರುಗುವಾತನ ಕಂಡು
ಏನು ಕಂದ
ಮಗನಿಗೆ ತರಗರಿದು ಬಗೆಯದಂತೈ ಪೇಳೋ
ಯಾಕೆ? ಏನು ಮಗನೇ?
ಕಂದ ಆ.
ಆಂಜನೇಯ, ಅಮ್ಮ, ನಿನ್ನನ್ನು ಕಂಡಾಗ ನನಗೆ ಆಶ್ಚರ್ಯವಾಗ್ತಾ ಉಂಟು. ಬಂಡೆಯ ಮೇಲೆ ಕುಳ್ಳಿಸಿ ಹಣ್ಣನ್ನು ತರುತ್ತೇನೆ ಎಂಬುದಾಗಿ ಆ ಕಡೆಗೆ ಹೋದವಳು ನಾನು. ಬರುವಾಗ ನೀನು ಇರಲಿಲ್ಲ ಮಗನೇ. ಕರೆ ಕರೆದು ಸಾಕಾಗಿ ಹೋಯಿತು. ನನ್ನ ಕರೆ ಎಂಬುದು ಅರಣ್ಯ ರೋದನವಾಯ್ತು ವಿನಃ ನೀನು ಕಾಣ ಸಿಗಲಿಲ್ಲ. ಈಗ ನಿನ್ನ ಮುಖವನ್ನು ಕಂಡಾಗ ನನಗೆ ಭಯವಾಗ್ತಾ ಉಂಟು ಮಗನೇ. ಯಾಕೆ ಮಗನೇ ಹೀಗಾಯ್ತು ಹೇಳು ಕಂದ.
ಶರಣಮ್ಮ ಜನನಿಗೆ ಬೇಸರಿಸದಿರೋ.